ಓಂ ಶ್ರೀ ಗುರು ರಘುನಾಥಾಯ ನಮಃ. ರಘುನಾಥ ಗುರೂಜಿಯವರಿಂದ ಯೋಗವಾಣಿ ಸಂದೇಶ ಅಂತ ಬರ್ತಾ ಇದೆ. ಅದನ್ನು ತಿಳ್ಕೊಂಡಷ್ಟು ನಾವು ಪಡಿತಾ ಹೋಗ್ತೀವಿ, ಪಡಿತಾ ಹೋದಷ್ಟು ಬೆಳೀತಾ ಹೋಗ್ತೀವಿ. ತಿಳ್ಕೊಳ್ತಾ ಹೋಗೋಣ. ಇಂದು ರಾತ್ರಿ 11 ಗಂಟೆಯಲ್ಲಿ ಅಭ್ಯಾಸ ಮಾಡುವವರಿಗೆ, ಗುರುಧ್ಯಾನದಲ್ಲಿ ಕುಳಿತವರಿಗೆ ಯಾವ ಸಂದೇಶವನ್ನು ಗುರೂಜಿಯವರು ನೀಡ್ತಾ ಇದ್ದಾರೆ ಅಂತ ಹೇಳಿ ಪಡಿತಾ ಹೋಗೋಣ. ಗುರೂಜಿಯವರು ನಮಗೆ ಕಳಿಸ್ತಾ ಇರುವಂತಹ ಸಂದೇಶ, ಯಾವಾಗ ನಾವು ಫಲವನ್ನು ಪಡಿಬೇಕು ಅಂತ ಇರ್ತೀವಿ, ಆ ಫಲವನ್ನು ಪಡಿಬೇಕಾದ್ರೆ ಪ್ರತಿಯೊಬ್ಬರಿಗೂ ಸಹ ಜ್ಞಾನದಲ್ಲಿ ವಿಶ್ವಾಸ ಇರಬೇಕು, ಗುರುವಿನಲ್ಲಿ ವಿಶ್ವಾಸ ಇರಬೇಕು. ಯಾವಾಗ ವಿಶ್ವಾಸ ಇಟ್ಕೊಂಡು ಕುಳಿತುಕೊಳ್ತಿರೋ ನೀವು ಗುರುಧ್ಯಾನಕ್ಕೆ, ಅಲ್ಲಿ ನಿಮಗೆ ಬೆಳಕು ಅನ್ನೋದು ಮೂಡತ್ತೆ. ಆ ಬೆಳಕು ಯಾವುದು ಅಂತ ಹೇಳಿದ್ರೆ ಫಲ ಅಂತ ಹೇಳ್ತೀವಿ. ಆ ಫಲವನ್ನು ನೀವು ಪಡಿತಾ ಹೋದಾಗ ನಿಮಗೆ ಆ ಫಲದಲ್ಲಿ ನಾನು ಯಾತಕ್ಕಾಗಿ ಈ ಫಲವನ್ನು ಪಡಿತಾ ಇದ್ದೀನಿ, ಯಾವುದೇ ಆಗಲಿ, ನಮಗೆ ಇಷ್ಟ ಸಿದ್ಧಿ ಇರ್ಬೋದು, ಗುರುಧ್ಯಾನ ಇರ್ಬೋದು, ಮತ್ತು ಯಾವುದೇ ಶಕ್ತಿಯಲ್ಲಿ ನೀವು ಅಭ್ಯಾಸಕ್ಕೆ ಕುಳಿತುಕೊಂಡಾಗ ಅಲ್ಲಿ ಬೇಕಾಗಿರುವುದು ಸಂಕಲ್ಪ. ಸಂಕಲ್ಪವನ್ನು ಮಾಡ್ತಾ ಹೋದಾಗ ನಿಮ್ಮ ಮನಸ್ಸು ಪರಿಶುದ್ಧವಾಗ್ತಾ ಹೋಗುತ್ತೆ. ನೀವು ಯಾವಾಗ ಮಾನಸಿಕವಾಗಿ ಪರಿಶುದ್ಧರಾಗ್ತೀರೋ ಆಗ ನಿಮಗೆ ಪೂರ್ಣ ಫಲ ಸಿಗ್ತಾ ಹೋಗುತ್ತೆ. ಆಗ ಮಾನಸಿಕ ಪರಿಶುದ್ಧತೆ ಅನ್ನೋದು ಸಂಕಲ್ಪವನ್ನು ಗಟ್ಟಿಗೊಳಿಸ್ತಾ ಹೋಗುತ್ತೆ. ಅಂದರೆ ಈಗ ತಾಯಿ ಗರ್ಭದಲ್ಲಿ ಹೇಗೆ ಭ್ರೂಣ ಅನ್ನೋದು ಕೂಡ್ತಾ ಹೋಗಿ ಅದು ಒಂದು ಶರೀರ ಆಕೃತಿಯನ್ನು ಪಡೆಯುತ್ತೋ, ಪ್ರತಿನಿತ್ಯದ ಇಷ್ಟಸಿದ್ಧಿ ಇರ್ಬೋದು, ಗುರುಧ್ಯಾನ ಇರ್ಬೋದು, ಅಭ್ಯಾಸ ಇರ್ಬೋದು, ನಿಮ್ಮ ಫಲವನ್ನು ನಿಮಗೆ ತಲುಪಿಸಲು ನಾವು ಪರಿಪೂರ್ಣವಾದ ಪ್ರಯತ್ನವನ್ನು ಮಾಡ್ತಾನೆ ಇರ್ತೀವಿ ಅಂತ ಗುರುಗಳು ಹೇಳ್ತಾ ಇದ್ದಾರೆ. ಇಲ್ಲಿ ಯಾವಾಗ ನಮಗೆ ಆ ಫಲ ಅನ್ನೋದು ಸಿಗ್ತಾ ಹೋಗಬೇಕು ಅನ್ನೋದು ವಿಶ್ವಾಸ ಮಾನಸಿಕವಾಗಿ ಬೆಳೆಸ್ಕೊಳ್ತಾ ಸಂಕಲ್ಪಿಸ್ತಾ ಸಾಗಿದಾಗ ಆ ಶಕ್ತಿ ಕೂಡಿಕೆ ಅನ್ನೋದು ಗುರುವಲಯದಿಂದ ಜ್ಞಾನವಲಯಕ್ಕೆ, ಅಂದರೆ ಗುರುಗಳ ಸರ್ಕಲ್ಲಿಂದ ಜ್ಞಾನಿಗಳ ಸರ್ಕಲ್ ಅಂತ ಬರುತ್ತೆ. ಜ್ಞಾನಿಗಳ ಸರ್ಕಲ್ ಮೇಲೆ ದೇವತಾ ಶಕ್ತಿ ವಲಯ ಅಂತ ಬರುತ್ತೆ. ಯಾವ ದೇವತಾ ಶಕ್ತಿ ವಲಯದಿಂದ ನಮಗೆ ಆ ಫಲ ಅನ್ನೋದು ಸಿಗಬೇಕಿದೆಯೋ ಆ ಫಲ ಅನ್ನೋದು ಸಿಗತ್ತೆ. ಈವಾಗ ಪಂಚಭೂತ ಶಕ್ತಿಯಲ್ಲಿ ಗಾಯತ್ರಿ ಯೋಗ ಅಭ್ಯಾಸ ಮಾಡೋರಿಗೆ ಅಕಸ್ಮಾತು ಭೂಮಿಗಾಗಿ ಅವ್ರು ಸಾಧನೆ ಮಾಡ್ತಾ ಇದ್ದಾರೆ ಅಂತ ಹೇಳಿದರೆ ಅಲ್ಲಿ ಭೂಚಕ್ರ ಅಂತ ಬಂದಾಗ ನಮಗೆ ಮೂಲಾಧಾರ ಚಕ್ರ ಅಂತ ಬರುತ್ತೆ. ಮೂಲಾಧಾರ ಚಕ್ರದಲ್ಲಿರುವಂತಹ ಶಕ್ತಿ ಆ್ಯಕ್ಟಿವೇಶನ್ ಆದಾಗ ನಿಮಗೆ ಇಲ್ಲಿ ಬಲವಾದಂತಹ ಗ್ರಹಿಕೆ ಅನ್ನೋದು ಬರುತ್ತೆ. ಅಂದರೆ ನನಗೆ ಆ ಫಲ ಅನ್ನೋದು ಏನು ಸಿಗುತ್ತೆ, ಅದು ನಿಜವಾಗ್ಲೂ ಅದು ನನಗೆ ತಲುಪೋದೇ ಇದೆ ಅನ್ನುವಂತಹ ಮೆಸೇಜ್ಗಳು ಗುರುಗಳಿಂದ ಬರೋದಕ್ಕೆ ಶುರುವಾಗುತ್ತೆ. ಆವಾಗ ಮತ್ತೆ ಆ ಇಷ್ಟ ಸಿದ್ಧಿಯನ್ನು ಆಗಲಿ ಗುರು ಧ್ಯಾನವನ್ನಾಗಲಿ ಸಂಕಲ್ಪವನ್ನು ಮುಂದುವರಿಸ್ತಾ ಹೋಗ್ತೀರಿ. ಯಾವಾಗ ಆ ಫಲ ಅನ್ನೋದು ನಿಮಗೆ ಪ್ರಾಪ್ತಿ ಇರಲ್ವೋ ಆಗಲೇ ಮನಸ್ಸು ಅನ್ನೋದು ನಿಸ್ತೇಜಕ್ಕೆ ಹೋಗುತ್ತೆ. ಓ, ಇದು ನನಗೆ ಸಿಗಲ್ಲ ಅಂತ ಅನ್ನಿಸ್ತಾ ಇದೆ ಅಂತ ಹೇಳಿ ನಾವು 22 ದಿನಗಳ ಒಳಗಡೆನೇ ಮೆಸೇಜ್ ಕೊಟ್ಬಿಡ್ತೀವಿ ಅಂತ ಹೇಳಿ ಗುರುಗಳು ಹೇಳ್ತಾ ಇದ್ದಾರೆ. ಅಂದರೆ ಇಲ್ಲಿ ನಾವು ಯಾವುದೇ ಫಲವನ್ನು ಪಡಿಬೇಕು ಅಂತ ಹೇಳಿದರೆ ಪರಿಪೂರ್ಣವಾದಂತಹ ಋಣದಲ್ಲಿರಬೇಕು. ಆ ಫಲ ನಮ್ಗೆ ಸಿಗೋದಿತ್ತು ಅಂತ ಹೇಳಿದರೆ, ನಮ್ಮ ಋಣದಲ್ಲಿರುವಂತಹ ಫಲವನ್ನು ನಾವು ಪಡಿಬೇಕು ಅಂತ ಹೇಳಿದರೆ ಅವರವರ ಋಣಾತ್ಮಕ ಚಿಂತನೆಗಳನ್ನು ಬಿಟ್ಕೊಟ್ಟು ಧನಾತ್ಮಕ ಫಲವನ್ನು ಪಡಿಬೇಕಾದ್ರೆ ಧನಾತ್ಮಕ ಚಿಂತನೆಗಳನ್ನು ಮಾಡಬೇಕು ಅನ್ನೋದು ಅರ್ಥ. ಆ ಋಣದಲ್ಲಿರುವಂತಹ ಫಲ ಅವರವರ ಪಾಲಿಗೆ ಧನಾತ್ಮಕ ಯೋಗಕ್ಕೆ ಬಂದು ಧನ ಫಲವಾಗಿ, ಅಂದರೆ ಇಲ್ಲಿ ಪಾಸಿಟಿವ್ ಎನರ್ಜಿಯಲ್ಲಿ ಆ ಫಲ ಅನ್ನೋದು ಲಭ್ಯವಾಗ್ತಾ ಹೋಗುತ್ತೆ. ಆ ಆತ್ಮಕ್ಕೆ ಸಂಬಂಧಿಸಿರುತ್ತೆ. ಮತ್ತು ಯಾವ ಯೋಗದಲ್ಲಿ ಕೂಡಬೇಕು, ಭೂಯೋಗದ ಅಥವಾ ಜಲಯೋಗದ ಅಥವಾ ವಾಯುಕೋಶದಲ್ಲಿ ಸಿಗಬೇಕಾ ಅನ್ನೋ ರೀತಿಯಲ್ಲಿ, ಅಗ್ನಿಕೋಶದಲ್ಲಿ ಸಿಗಬೇಕಾ, ಈ ರೀತಿಯಲ್ಲಿ ಯಾವ ವಲಯಕ್ಕೆ ಸಂಬಂಧಪಟ್ಟಿದಂತಹ ಸಾಧನೆಗೆ ಕುಳಿತಿದ್ದೀರಿ ನೀವು, ಏನು ಬೇಕಿದೆ. ಇವಾಗ ಒಂದು ಫಾರ್ ಎಕ್ಸಾಂಪಲ್, ಒಬ್ಬರು ಒಂದು ಕಾರ್ ಬೇಕು ಅಂತ ಕೂತಿದ್ದಾರೆ, ಅದು ವಸ್ತುಗೂ ಸಂಬಂಧಿಸ್ತಾ ಇದೆ, ಮತ್ತು ಅದು ಮನುಷ್ಯನಿಂದ ತಯಾರಿಸಲ್ಪಟ್ಟಿದೆ, ಮತ್ತು ಅದರ ಅನುಕೂಲ ಅನ್ನೋದು ನಾವು ಪಡಿಬೇಕು ಅಂತ ನಮಗೊಂದು ಕಾರ್ ಬೇಕು ಅಂತ ಹೇಳಿ ಸಾಧನೆಗೆ ಕೂತಿದ್ದೀರಿ ಅಂತ ಇಟ್ಕೊಳ್ಳೋಣ. ಅಲ್ಲಿ ವೇಗನೂ ಇದೆ, ಭೂಮಿ ಮೇಲೆ ನಡೆಯುವಂಥ ಸಂಚರಿಸುವಂತಹ ವಾಹನ ಅದು, ಮತ್ತು ಅದರಿಂದ ಮನುಷ್ಯ ಬಳಕೆಗೆ ತಗೊಳ್ತಾ ಹೋಗ್ತಾ ಇದ್ದಾನೆ. ಆಗ ನಾವು ಅದರ ಸಾಧನೆಗೆ ಕುಳಿತಾಗ ಗಾಯತ್ರಿ ಬೀಜಾಕ್ಷರದಲ್ಲಿ ಭೂಯೋಗ, ವಾಯುಯೋಗ ಮತ್ತು ನಮಗೆ ಅಲ್ಲಿ ಮನುಷ್ಯನಿಂದ ತಯಾರಿಸಲ್ಪಟ್ಟಿರೋದಾಗಿರೋದ್ರಿಂದ ಅವನ ಅನುಕೂಲಕ್ಕೆ ಆಗಿರೋದ್ರಿಂದ ಅಲ್ಲೊಂದು ಜ್ಞಾನ ಯೋಗ ಅನ್ನೋದು ಏನು ಕೆಲಸ ಮಾಡಿರುತ್ತೆ, ಅದನ್ನು ಕ್ರಿಯೇಟ್ ಮಾಡೋದರಲ್ಲಿ ಮನುಷ್ಯನ ಜ್ಞಾನ ಉಪಯೋಗಿಸಲ್ಪಟ್ಟಿದೆ. ಅಂದರೆ ಅಲ್ಲಿ ಮೂರು ಚಕ್ರಗಳ ಕೂಡಿಕೆಯಲ್ಲಿ ಅದು ನಮಗೆ ಲಭ್ಯ ಆಗುತ್ತೆ ಅಂತ ಅರ್ಥ. ಪ್ರತಿಯೊಂದನ್ನು ಸಹ ಸಂಕಲ್ಪ ಮಾಡಿದಾಗ ಕಾನ್ಷಿಯಸ್ ಮೈಂಡ್ ಮತ್ತು ಸಬ್ಕಾನ್ಷಿಯಸ್ ಮೈಂಡಲ್ಲಿ ನಿಮಗೆ ರೆಕಾರ್ಡ್ ಆಗಬೇಕು ಪೂರ್ತಿಯಾಗಿ ಏನು ಪಾಸಿಟಿವಿಟಿ ಅನ್ನೋದು, ಅದಕ್ಕೆ ಸಂಬಂಧಿಸಿದಂತಹ ನೆಗೆಟಿವಿಟಿ ಅನ್ನೋದು ಕ್ಲಿಯರ್ ಆಗಬೇಕು. ಪ್ರತಿಯೊಂದನ್ನು ನಾವು ಧರ್ಮಬದ್ಧವಾಗಿ ಪಡಿಬೇಕು ಅಂತ ಹೇಳಿದ್ರೆ ಅದಕ್ಕೆ ಸಂಬಂಧಿಸಿದಂತಹ ಪಾಪಕರ್ಮಗಳು ಯಾವುದೇ ಇರ್ಬೋದು, ನಾವು ಮಾಡಿಕೊಂಡಿರುವಂತಹ ಹಿಂದಿನ ಪೂರ್ವಜನ್ಮ ಕೃತಂ ಪಾಪಂ ಇರ್ಬೋದು, ಇಲ್ಲಾಂದರೆ ಈಗಲೇ ನಮ್ಮಲ್ಲಿ ಮೂಡ್ತಾ ಇರುವಂತಹ ಅನುಮಾನಗಳು, ಸಂದೇಹಗಳು ಏನೇ ಇರ್ಬೋದು, ನಮಗೆ ಫಲವನ್ನು ಪಡೆಯೋದ್ರಲ್ಲಿ ನಿಧಾನಿಸುತ್ತೆ. ಆದರೆ ಪ್ರತಿಯೊಂದನ್ನು ಪಡಿಬೇಕು ಮತ್ತು ನಾನು ಬೆಳಿಬೇಕು ಅನ್ನೋದರ ಒಟ್ಟಿಗೆ ನಮ್ಮವರು ಬೆಳಿಬೇಕು, ನಮ್ಮ ಸಂಘನೂ ಬೆಳಿಬೇಕು, ನಮ್ಮಂತೆಯೇ ಅವ್ರಿಗೂ ಸಹ ಒಳ್ಳೆಯದಾಗಬೇಕು ಅನ್ನೋಂತಹ ಒಳ್ಳೆ ಚಿಂತನೆಗಳಲ್ಲಿ ಇರುವವರಿಗೆ ಇಲ್ಲಿ ಪುಣ್ಯ ಫಲದ ಗ್ರಹಿಕೆಯಲ್ಲಿ ಶಕ್ತಿ ಕೂಡ್ತಾ ಹೋಗುತ್ತೆ. ನಿಮ್ಮ ಪುಣ್ಯಶಕ್ತಿ ಏನು ಬೆಳೀತಾ ಹೋಗುತ್ತೆ, ಆವಾಗ ಆ ವಸ್ತು ಸ್ಥಿತಿಗೆ ಅದು ಲಭ್ಯ ಆಗ್ತಾ ಹೋಗುತ್ತೆ.
ಇಷ್ಟಸಿದ್ಧಿ ಅಂತ ಹೇಳಿದಾಗ ಇಲ್ಲಿ ನಿಮಗೆ ಗೊತ್ತಿರೋದು ಏನು, ವಾಟರ್ ಥೆರಪಿ, ವಾಟರ್ ಎನರ್ಜನೈಸ್ ಮಾಡ್ಕೊಳ್ತೀವಿ. ಹಾಗೆ ಒಂದು ಕಲಶದಲ್ಲಿರುವಂತಹ ನೀರನ್ನು ಹರಿವಾಣಕ್ಕೆ ಸುರಿತಾ ಹೋಗ್ತೀರಿ. ಏನು ನಿಮ್ಮಲ್ಲಿರುವಂತಹ ನೆಗೆಟಿವಿಟಿಗಳು ಮತ್ತು ಯಾರೊಟ್ಟಿಗಾದರೂ ಗಲಭೆ ಕಲಹಗಳನ್ನು ಮಾಡಿಕೊಂಡಿದ್ರೆ, ಮನಸ್ತಾಪಗಳನ್ನು ಮಾಡಿಕೊಂಡಿದ್ರೆ ಅವರೊಟ್ಟಿಗೆ ಇರುವಂತಹ ಕಲಹ ಗಲಭೆಗಳು ಕ್ಲಿಯರ್ ಆಗಲಿ ಅಂತ ಹೇಳಿ, ಈ ಥರ ಅನಾರೋಗ್ಯಕ್ಕೆ ಸಂಬಂಧಪಟ್ಟಿದ್ದು ಎಲ್ಲನೂ ಸಹ ಕ್ಲಿಯರ್ ಆಗಲಿ ಅಂತ ನೀರನ್ನು ಹಾಕ್ತಾ ಹೋಗ್ತೀರಿ. ಹಾಗೆಯೇ ಪಾಸಿಟಿವಿಟಿಗೆ ಸಂಬಂಧಪಟ್ಟಂತಹ ವಾಟರನ್ನು ಏನು ಎನರ್ಜನೈಸ್ ಮಾಡ್ತೀರಿ, ಒಂದು ಅರ್ಥ ಮಾಡ್ಕೊಳ್ಳಿ. ಇಲ್ಲಿ ಆಗ ಋಷಿಮುನಿಗಳು ಯಜ್ಞ ಯಾಗಾದಿಗಳನ್ನು ಮಾಡ್ತಾಯಿದ್ರು, ಅಗ್ನಿದೇವನಿಗೆ ಅರ್ಪಿಸ್ತಾಯಿದ್ರು, ಪರಿಪೂರ್ಣವಾದಂತಹ ಫಲವನ್ನು ಇಂದ್ರನಿಂದ ಪಡಿತಾ ಹೋಗ್ತಾಯಿದ್ರು. ಹಾಗೆಯೇ ನಮ್ಮ ಗುರುಗಳು ಇಲ್ಲಿ ಪ್ರತಿಯೊಬ್ಬರೂ ಸಹ ಅಗ್ನಿದೇವನನ್ನು ಆರಾಧಿಸೋದಕ್ಕೆ ಮಂತ್ರೋಚ್ಚಾರಣೆಗಳು ಬೇಕು, ಮತ್ತು ಬಲವಾದಂತಹ ಸಂಕಲ್ಪಗಳು ಬೇಕು, ಓಂಕಾರ ಪ್ರತಿಧ್ವನಿಸಬೇಕು ಅನ್ನೋ ರೀತಿಯಲ್ಲಿ ಇರುತ್ತೆ. ಅದು ಎಲ್ಲರಿಗೂ ಸಾಧ್ಯ ಆಗಲ್ಲ ಅಂತ ಹೇಳಿ ನಮ್ಮ ಗುರುಗಳು ತುಂಬ ಸುಲಭವಾಗಿ ನಿಮಗೆ ಜಲ ಅಗ್ನಿ ಅನ್ನುವಂತಹ ಯೋಗದಲ್ಲಿ ಕೂಡಿಸಿಕೊಟ್ಟಿರೋದು ಅದು ಇಷ್ಟಸಿದ್ಧಿ. ಅಂದರೆ ಇಲ್ಲಿ ನಿಮಗೆ ಜಲಯಜ್ಞಕ್ಕೆ ಸಂಬಂಧಪಟ್ಟಂತೆ ಈಗ ಒಂದು ನೀರು ಅನ್ನೋದು ನಾವು ಬಾಹ್ಯ ಶುದ್ಧಿಗೂ ತಗೊಳ್ತೀವಿ, ಮತ್ತು ಸಂಕಲ್ಪಿಸಿ ಅಂತರ್ಶುದ್ಧಿಗೂ ತಗೊಳ್ತೀವಿ. ಹೇಗೆ ನಾವು ಬಾಹ್ಯವಾಗಿ ನಾವು ಭೌತಿಕ ದೇಹವನ್ನು ಸ್ನಾನದ ಮುಖಾಂತರ ಶುದ್ಧೀಕರಿಸ್ಕೊಳ್ತೀವಿ, ಹಾಗೆ ನಾವು ಪಂಚೇಂದ್ರಿಯಗಳ ಮುಖಾಂತರ ಏನು ಕೆಟ್ಟದನ್ನು ನೋಡಿರ್ತೀವಿ, ಕೇಳಿರ್ತೀವಿ, ಮಾತಾಡಿರ್ತೀವಿ, ಅಥವಾ ಕೆಟ್ಟ ವಾಸನೆಯನ್ನು ದುರ್ಗಂಧವನ್ನು ತಗೊಳ್ಳಿರ್ತೀವಿ. ಆವಾಗ ನಮ್ಮ ಮನಸ್ಸು ಅನ್ನೋದು ಅಲ್ಲಿ ಕಲುಷಿತ ಆಗಿರುತ್ತೆ, ಕಲ್ಮಶ ಆಗಿರುತ್ತೆ. ಆ ಕಲ್ಮಶಗಳನ್ನು ತೆಕ್ಕೋಬೇಕು ಅಂತ ಹೇಳಿದ್ರೆ ಇಷ್ಟಸಿದ್ಧಿಯಲ್ಲಿ ಆ ಹರಿವಾಣಕ್ಕೆ ಕಲಶದಲ್ಲಿರುವಂತಹ ನೀರನ್ನು ಆಜ್ಞಾಚಕ್ರದ ಮುಖಾಂತರ ನೀವು ಹೀಗೆ ತಗೊಂಡು ಮತ್ತೆ ಹೀಗೆ ಹಾಕ್ತಾ ಹೋಗ್ತೀರಿ. ಅಂದರೆ ನಿಮ್ಮ ಗಮನಿಕೆಯ ಮುಖಾಂತರ ನಿಮ್ಮ ಗಮನವನ್ನು ಕೇಂದ್ರೀಕರಿಸಿ ಅಲ್ಲಿ ಏನು ಪಾಪಕರ್ಮಗಳೆಲ್ಲ ಹೋಗಲಿ ಅಂತ ಹೇಳಿ ಸುರಿತಾ ಹೋಗ್ತೀರೋ ಅಲ್ಲಿ ನಿಮ್ಮ ಮೂಲಾಧಾರ ಚಕ್ರದಲ್ಲಿರುವಂತಹ ಕರ್ಮದ ಲೆವೆಲ್ ಅನ್ನೋದು ಡಿಕ್ರೀಸ್ ಆಗ್ತಾ ಬರುತ್ತೆ. ಆಗ ನಿಮಗೆ ಧರ್ಮ ಫಲ ಪಡಿಬೇಕು, ಪುಣ್ಯ ಫಲ ಪಡಿಬೇಕು. ಅದೊಂದು ವಸ್ತುವಿನಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದೀರಾ ನಿಮ್ಮ ಸಂಕಲ್ಪವನ್ನು, ಅಥವಾ ಒಬ್ಬ ವ್ಯಕ್ತಿಯಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದೀರಾ, ಅಥವಾ ದಾಂಪತ್ಯದಲ್ಲಿ ಏನೋ ಕಲಹ ಇದೆ, ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ, ನಮ್ಮ ಸಂಬಂಧ ಅನ್ನೋದು ಬಾಂಧವ್ಯ ಅನ್ನೋದು ಚೆನ್ನಾಗಿರಬೇಕು ಅಂತ ಹೇಳಿ ನೀವು ಇಷ್ಟಸಿದ್ಧಿ ಮಾಡ್ತಾ ಇದ್ದೀರಿ ಅಂತ ಕುತ್ಕೊಂಡಾಗ ಅಲ್ಲಿ ಥಾಟ್ ಲೆವೆಲ್ಲು ಯಾವಾಗ ನೆಗೆಟಿವಿಂದ ಪಾಸಿಟಿವ್ಗೆ ಕನ್ವರ್ಟ್ ಆಗ್ತಾ ಇರುತ್ತೆ, ಅಟ್ ಎ ಟೈಮ್ ನಾವು ಹೇಳ್ತಾ ಇದ್ದಿದ್ದು ಯಾವ ರೀತಿ ಹೇಳ್ತಾ ಇದ್ರು ಗುರುಗಳು, ದಂಪತಿಗಳ ಕಲಹದಲ್ಲಿ ಇಬ್ಬರೂ ಸಹ ಇಷ್ಟಸಿದ್ಧಿಗೆ ಕೂತಾಗ ನಿಮ್ಮ ಅಂಡರ್ಸ್ಟ್ಯಾಂಡಿಂಗ್ ಲೆವೆಲ್ ಅನ್ನೋದು, ಪಾಸಿಟಿವಿಟಿ ಎನರ್ಜಿ ಅನ್ನೋದು, ಪಾಸಿಟಿವ್ ಎನರ್ಜಿ ಅನ್ನೋದು ನಿಮಗೆ ಬೆಳೀತಾ ಹೋಗುತ್ತೆ. ಆಗ ನಿಮ್ಮ ಆರಾ ಅನ್ನೋದು ಡೆವಲಪ್ಮೆಂಟ್ ಆಗುತ್ತೆ. ಯಾವುದರಲ್ಲಿ ನೆಗೆಟಿವಿಟಿ ಕಡೆಯಿಂದ ಪಾಸಿಟಿವಿಟಿ ಕಡೆಗೆ ಯಾವಾಗ ಡೆವಲಪ್ಮೆಂಟ್ ಆಗ್ತೀರಿ, ನಿಮ್ಮ ಸೋಲ್ ಕನೆಕ್ಷನ್ ಅನ್ನೋದು ಮತ್ತಷ್ಟು ಪುಣ್ಯಶಕ್ತಿಯನ್ನು ಹೆಚ್ಚಿಸ್ಕೊಂಡು ನಿಮ್ಮ ಬಾಂಧವ್ಯ ಅನ್ನೋದು ಚೆನ್ನಾಗಿ ಮೂಡುತ್ತೆ ಅನ್ನೋದು ಅದರ ಅರ್ಥ. ಹೀಗೆ ಯಾವುದೇ ಒಂದು ವಸ್ತುವಿನಲ್ಲಾಗಲಿ ಯಾವುದೇ ಒಂದು ವ್ಯಕ್ತಿಯಲ್ಲಾಗಲಿ ಪರಿಪೂರ್ಣವಾದ ಫಲವನ್ನು ಪಡೆಯೋದಕ್ಕೆ ಜಲಯಜ್ಞ ಯೋಗದಲ್ಲಿ ಗುರುಗಳು ನಿಮಗೆ ಕೊಟ್ಟಿದ್ದಿದ್ದು. ಅದನ್ನು ವಾಟರ್ ಥೆರಪಿಯಲ್ಲಿ ನೀವೇನು ಎನರ್ಜನೈಸ್ ಮಾಡ್ತೀರಿ, ನೀವು ಪಕ್ಕಕ್ಕೆ ತಿರುಗಿ ಲೆಫ್ಟಲ್ಲಿ ಹೀಗೆ ತಿರುಗಿ ನೀವು ಸಂಕಲ್ಪಿಸ್ತಾ ವಿಜುವಲೈಸೇಷನ್ ಮಾಡ್ತೀರಿ. ಯಾವಾಗ ವಿಷನ್ ಪವರ್ ಅನ್ನೋದು ಹೆಚ್ಚಾಗತ್ತೆ, ಅಲ್ಲಿ ನಿಮಗೆ ಹತ್ತಿರದಲ್ಲೇ ಇದೆ ಆ ಫಲ ಅನ್ನೋದು, ನಿಮಗೆ ಕೈಗೆಟ್ಕೋದಿದೆ, ಅದು ಪರಿಪೂರ್ಣವಾದ ಸಿದ್ಧಿಯಲ್ಲಿದೆ. ಅಂದರೆ ನಿನಗೆ ಲಭಿಸತ್ತೆ. ಸಿದ್ಧಿ ಅಂದರೆ ಏನು? ಲಭಿಸೋದು ಅಂತ ಹೇಳಿ. ಈ ಪರಿಪೂರ್ಣವಾದ ಫಲವನ್ನು ಕೇಂದ್ರೀಕೃತ ಮಾಡಿ ನಾವು ಅಷ್ಟದಿಕ್ಪಾಲಕರ ಮಂಡಲದಿಂದ ಅಷ್ಟದಿಕ್ಕುಗಳಿಂದ ಯಾವುದೇ ನಿಮಗೆ ಅಡ್ಡಿ ಆತಂಕಗಳಿದ್ರೂ ಸಹ ಅದನ್ನು ಕ್ಲಿಯರ್ ಮಾಡೋ ಲೆವೆಲ್ಗೆ ಗುರುಮಂತ್ರ ಇರುತ್ತೆ. ಯಾವತ್ತೂ ಅಷ್ಟೇ ಓಂಕಾರ ಅಂತ ಹೇಳಿದಾಗ ನಮ್ಮ ಗುರುಮಂತ್ರದಲ್ಲಿ ನಾವು ಕೂಡಿಸಿದ್ದು ಪಂಚಭೂತ ಶಕ್ತಿಗಳು ಏನೆಲ್ಲ ಇದ್ದಾವೆ ಅವು ಎಲ್ಲವೂ ಸಹ ನಮ್ಗೆ ಒಳ್ಳೆಯದೇ ಮಾಡುತ್ತೆ. ನಮ್ಮ ಗುರುಗಳು ನಿಮ್ಮನ್ನು ಸೂರ್ಯನ ಶಕ್ತಿ ವಲಯದಲ್ಲಿ ರಕ್ಷಣೆಯಲ್ಲಿ ಕೂಡಿಸ್ಕೊಂಡು ನಿಮಗೆ ಆ ಪರಿಪೂರ್ಣವಾದ ಫಲವನ್ನು ನಿಮಗೆ ಲಭಿಸುವ ರೀತಿಯಲ್ಲಿ ಕೊಡ್ತಾ ಹೋಗ್ತಾರೆ ಅಂತ. ಪ್ರತಿಯೊಂದು ಆತ್ಮಕ್ಕೂ ಸಹ ವಿಶ್ವಾಸ ಇರಬೇಕು ಅವ್ರು ಮಾಡುವಂತಹ ಕೆಲಸದ ಮೇಲೆ. ಈಗ ಹೇಗೆ ನೀವು ಅಡುಗೆ ಮಾಡಬೇಕಾದ್ರೆ ಈ ಅಡುಗೆ ಚೆನ್ನಾಗೇ ಬರುತ್ತೆ, ಈ ಅಡುಗೆಯನ್ನು ನಾನು ತುಂಬ ಚೆನ್ನಾಗಿ ಮಾಡ್ತೀನಿ ಅಂತ ಹೇಳಿ ರುಚಿಯಾದ ಅಡುಗೆಯನ್ನು ಮಾಡಿ ನೀವು ತಿಂತೀರೋ, ಅದೇ ರೀತಿಯೇ ಇಷ್ಟಸಿದ್ಧಿನೂ ಸಹ. ನೀವು ಇಷ್ಟಸಿದ್ಧಿಗೆ ಆಗಲಿ, ಗುರುಧ್ಯಾನಕ್ಕೆ ಆಗಲಿ, ಸಾಧನೆಗೆ ಆಗಲಿ ಕುತ್ಕೊಂಡಾಗ ಅದು ಕೇವಲ ಮಡಚಿಟ್ಟ ಪುಸ್ತಕವಾಗದೆ ತೆರೆದಿಟ್ಟ ಪುಸ್ತಕದಂತೆ ನೀವು ಪ್ರತಿಯೊಂದನ್ನೂ ಸಹ ಸಾಧನೆಗೆ ಅಂತ ಕೂತಾಗ ನಂಬಿಕೆ ಇಟ್ಟು ಕೂತ್ಕೋಬೇಕು. ನಂಬಿಕೆ ಇಟ್ಟಾಗ ನಿಮಗೆ ಶಕ್ತಿ ಬೆಳೆಯುತ್ತೆ, ಕೇಂದ್ರೀಕೃತ ಜ್ಞಾನ ಅನ್ನೋದು ಲಭಿಸುತ್ತೆ. ಯಾವಾಗ ನಿಮ್ಮ ಗಮನ ಕೇಂದ್ರೀಕೃತ ಆಗುತ್ತೆ, ನೀವು ಆವಾಗ ಗುರು ವಲಯದಲ್ಲಿ ಪರಿಪೂರ್ಣವಾದಂತಹ ಶಕ್ತಿಯನ್ನು ಪಡೆದ ಆತ್ಮವಾಗಿ ಪುಣ್ಯ ಸ್ವರೂಪರಾಗಿ ಆ ಅಮೃತ ಸ್ವರೂಪದ ಆ ವಸ್ತು ಇರ್ಬೋದು, ಆ ಶಕ್ತಿ ವಲಯದಲ್ಲಿ ಕೇಂದ್ರೀಕೃತವಾದಂತಹ ವ್ಯಕ್ತಿ ಇರ್ಬೋದು, ಅವರನ್ನು ನಿಮಗೆ ಪಡೆಯಲಿಕ್ಕೆ ಸಾಧ್ಯ ಆಗುತ್ತೆ.
ಏನೇ ಇರ್ಬೋದು, ಪ್ರೀತಿ ವಿಶ್ವಾಸಗಳನ್ನು ಬೆಳೆಸ್ಕೊಂಡೇ ಮಾಡಿ. ಮತ್ತು ಗಮನಿಕೆಯನ್ನು ಯಾವತ್ತೂ ಅಷ್ಟೇ ಅವರಿಗಿಂತ ಒಳ್ಳೆಯದನ್ನು ನಾನು ಪಡಿಬೇಕು ಅಂತ ಮಾಡೋದಕ್ಕಿಂತ ಈ ಜನ್ಮಕ್ಕೆ ನಮಗೆ ಏನು ಒಳ್ಳೆಯದೆಲ್ಲ ಲಭ್ಯ ಆಗಬೇಕು ಅಂತಿದೆಯೋ ಅದನ್ನು ನಾವು ಆ ಪುಣ್ಯಶಕ್ತಿಯಿಂದ ಅಂದರೆ ಸಾಧನೆಯಿಂದ ಪಡಿಬೇಕು ಮತ್ತು ಬೆಳಿಬೇಕು ಅನ್ನೋದನ್ನೇ ಇಟ್ಕೊಳ್ಳಿ. ಪಕ್ಕದವರ ಅಡುಗೆಯ ಊಟ ಯಾವತ್ತೂ ಸಹ ಗಮನ ಸೆಳೆಯುತ್ತೆ, ಆದರೆ ನಾವು ಮಾಡಿ ತಿನ್ನುವಂತಹ ಅಡುಗೆನೇ ನಮಗೆ ಆರೋಗ್ಯಕರವಾಗಿರುತ್ತೆ. ಎಲ್ಲರಿಗೂ ಶುಭವಾಗಲಿ, ಶುಭ ಫಲಗಳು ಅನುಗ್ರಹದಲ್ಲಿ ಪ್ರಾಪ್ತಿಯಾಗಲಿ. ಅಮೃತಮಯವಾದಂತಹ ಆತ್ಮಗಳಾಗಿ ಬೆಳೀತಾ ಇರಿ. ಯಾರಲ್ಲೇ ಆಗಲಿ ಯಾರಿಗೇ ಆಗಲಿ ನೋವನ್ನು ಉಂಟು ಮಾಡದಂತಹ ವ್ಯಕ್ತಿತ್ವ ನಿಮ್ಮದಾಗಲಿ. ಪರಿಪೂರ್ಣವಾದಂತಹ ಜ್ಞಾನಿಗಳ ಶಕ್ತಿಯಲ್ಲಿ ನಾವು ನಡೀತಾ ಇದ್ದೀವಿ ಅನ್ನೋದನ್ನು ಪ್ರತಿ ಕ್ಷಣನೂ ಸಹ ಅನುಭವಿಸುವಂತಹ ಆತ್ಮಗಳಾಗಿ ಸದಾ ಸದಾಚಾರವನ್ನೇ ಮಾಡುವಂತಹ ಜ್ಞಾನ ವಲಯದಲ್ಲಿ ಬರ್ತಾ ಇರಿ. ಬನ್ನಿ, ಪರಿಪೂರ್ಣವಾದಂತಹ ಶಕ್ತಿಯ ಗ್ರಹಿಕೆಯ ವಲಯಕ್ಕೆ ನೀವು ಕನೆಕ್ಟ್ ಆಗಬೇಕು. ತಥಾಸ್ತು. ಶುಭೋಹಂ ಸತ್ಯೋಹಂ. ಏನು ಎಲ್ಲ ಗುರುಗಳ ಈ ಕೇಂದ್ರೀಕೃತ ವಲಯದ ಫಲಗಳನ್ನು ನಾವು ಪಡಿತಾ ಇದ್ದೀವಿ. ರಘುನಾಥ ಗುರೂಜಿಯವರ ಒಂದು ಯೋಗ ಸಂದೇಶ ಇದು, ಆತ್ಮ ಸಂದೇಶ ಇದು, ಪರಿಪೂರ್ಣವಾದಂತಹ ಜ್ಞಾನಗಳಿಗೆ ಕೊಡ್ತಾ ಇರುವಂತಹ ಜ್ಞಾನ ಸಂದೇಶ ಇದು. ಬೆಳೀತಾ ಹೋಗೋಣ, ಜ್ಞಾನವನ್ನು ಬೆಳೆಸ್ಕೊಳ್ತಾ ಹೋಗೋಣ, ಪಡಿತಾ ಹೋಗೋಣ, ನಾವು ಮುಂದಕ್ಕೆ ತಲುಪ್ತಾ ಹೋಗೋಣ. ತಲುಪಿದಷ್ಟು ಹತ್ರನೇ ಗುರುಗಳು ನಮಗೆ ಕಾಣುವುದು ತುಂಬ ಎತ್ತರಾನೇ. ಶುಭೋಹಂ ಸತ್ಯೋಹಂ.